ಮತ್ತೊಂದು, ನಾನು ಈ ಮೂರು ಟೀಮ್ಗೂ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೇನೆ. ವಾಸ್ತವಾಂಶ ನಿಮಗೆಲ್ಲ ಗೊತ್ತಿದೆ, ನಿಮ್ಮ ಥಿಯೇಟರ್ ನಡೀತಾ ಇದೆ ತೊಂದರೆ ಇಲ್ಲ, ಇವ್ರದ್ದು ನಡೀತಾ ಇದೆ ತೊಂದರೆ ಇಲ್ಲ, ಬೇರೆ ಬೇರೆ ಥಿಯೇಟರ್. ಲಾಸ್ಟ್ ಜೂನ್ನಲ್ಲಿ ನಾನು ಯು ಎಫ್ ಒ ಕ್ಯೂಬ್ನವ್ರ ಜೊತೆ ಮಾತಾಡಬೇಕಾಗಿತ್ತು, ಮೀಟಿಂಗ್ ಮಾಡ್ತಾ ಇದ್ದೆ. ಜಯಣ್ಣ, ನೂರ ನಲವತ್ತು ಥಿಯೇಟ್ರು ಲೈಸೆನ್ಸ್ ಇದೆ, ರನ್ ಮಾಡೋದಕ್ಕೆ ಲೈಸೆನ್ಸ್ ಇದೆ, ರನ್ ಮಾಡೋದಕ್ಕೆ ಲೈಸೆನ್ಸ್ ಇದೆ. ಒಂದು ವರ್ಷದಿಂದ ಅವ್ರು ಯಾರು ಲೈಸೆನ್ಸ್ ತಗೊಂಡಿಲ್ಲ ಯು ಎಫ್ ಒ ಕ್ಯೂಬಿಂದ. ಅಂದ್ರೆ ಒಂದು ವರ್ಷದಿಂದ ಥಿಯೇಟ್ರು ರನ್ ಮಾಡೋದಕ್ಕೆ ಅವಕಾಶ ಇದ್ರು ಯಾವ ಪಿಕ್ಚರು ಹಾಕ್ಲೇ ಇಲ್ಲ. ನನಗೆ ಆಶ್ಚರ್ಯನೇ ಆಯ್ತು. ಕ್ಲೋಸು ಮಾಡಿಲ್ಲ ಅವರು, ಥಿಯೇಟರ್ ಇದೆ, ಹಾಕ್ಲಿಲ್ಲ. ಕಾರಣ ಏನಂದ್ರೆ ಯಾವ್ದು ಹಾಕಿದ್ರು ಕಲೆಕ್ಷನ್ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು? ಸರಿ, ನಾನು ನಿನ್ನೆ ಹದಿನೇಳನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಫೋನ್ ಮಾಡಿದೆ ಅವ್ರಿಗೆ, ಏನಪ್ಪ ನಮ್ಮ ನೂರ ನಲವತ್ತು ಥಿಯೇಟರ್ಗಳು ಪ್ರಾಬ್ಲಮ್ ಇತ್ತಲ್ಲ, ಏನಾಯ್ತು? ಐವತ್ತೆರಡು ಥಿಯೇಟ್ರು ಒಂದು ವರ್ಷದಿಂದ ಓಪನ್ ಆಗದೆ ಇರೋದು ನಿಮ್ಮ ekka ಫಿಲಮ್ ಓಪನ್ ಆಯಿತು. ನೋಡಿ, ಆ ಥಿಯೇಟರ್ಗಳು ನಲವತ್ತು ಐವತ್ತು ವರ್ಷ ಅಣ್ಣ ಪಿಕ್ಚರ್ ಎಲ್ಲ ಫಿಲಮ್ಗಳು ನೋಡಿ ಬಂದಿರುವಂಥ ಥಿಯೇಟರ್ಗಳು ಮುಚ್ಚಬೇಕು ಅಂದ್ರೂ ಮುಚ್ಚದಲೇ ಹಾಗೆ ಮಡಿಕೊಂಡಿದ್ದಾರೆ. ಅಂದ್ರೆ ಫಿಲಮ್ ಚೆನ್ನಾಗಿರೋದು ಬಂದಾಗ ನಾನು ಆ ಚಿತ್ರರಂಗದಲ್ಲಿ ಉಳಿಬೇಕು ಅನ್ನೋ ಆಸೆ ಅವ್ರಿಗೆ ಇದೆಯಲ್ಲ, ಅದು ಮುಖ್ಯ ಆಗುತ್ತೆ. ಐವತ್ತೆರಡು ಫಿಲಮ್, ಬೇರೆ ಒಂದು ಫಿಲಮ್ ರಿಲೀಸ್ ಆಗಿದೆ, ಅದು ಇಪ್ಪತ್ತೊಂದು ಫಿಲಮ್ ಇಪ್ಪತ್ತೊಂದು ಥಿಯೇಟರ್ ಓಪನ್ ಆಗಿದೆ. ಕಾರಣ ಏನಂದ್ರೆ ಫ್ಲೋ ಇರ್ಬೇಕು ನಮಗೆ. ಫಿಲಮ್ ಫ್ಲೋ ಇದ್ರೆ, ಈ ರೀತಿ ಬರ್ತಾ ಇದ್ರೆ, ಸಕ್ಸಸ್ ಬರ್ತಾ ಇದ್ರೆ ನಾವು ಖಂಡಿತ ಚಿತ್ರರಂಗನ ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ಬೋದು. ಎತ್ತು ಎತ್ತು ಕೊಟ್ಬಿಟ್ಟಿದ್ದಾರೆ ಹಿರಿಯವರು, ಅಣ್ಣವರು ಸಮ ಸಮೇತ ಬೇರೆಯವರೆಲ್ಲ ನಮ್ಗೆ ದೊಡ್ಡ ಮಟ್ಟದಲ್ಲಿ ಕೊಟ್ಬಿಟ್ಟಿದ್ದಾರೆ. ಈಗ ಉಳಿಸ್ಕೊಬೇಕಾಗಿದೆ ನಾವು ಅಷ್ಟೇ, ಅದನ್ನ ಅದ್ಬಿಟ್ಟು ಇನ್ನೇನಿಲ್ಲ. ekka ಫಿಲಮ್ಮು ಹದಿನೆಂಟನೇ ತಾರೀಕು ರಿಲೀಸ್ ಆಗಿದೆ. ಹದಿನೇಳನೇ ತಾರೀಕು ಒಂಬತ್ತು ಗಂಟೆ ನಾನು ಬುಕ್ ಮೈ ಶೋನೆಲ್ಲ ಬಿಟ್ಟಿದ್ದು. ಸಂಜೆ ಒಂದು ಏಳುವರೆಗೆ ಥಿಯೇಟರ್ ಹತ್ರ ಬಂದೆ. ನನಗೆ ಆ ಥಿಯೇಟರ್ನಲ್ಲಿ ಬೇರೆ ಬೇರೆ ಟಿಕೆಟ್ಗಳು ಬುಕ್ ಆಗಿದೆ, ಅದಲ್ಲ, ಒಂದು ಕಂಪ್ಯಾರಿಸನ್ ಮೈಂಡ್ ಬಂತು ನನಗೆ. ಸಾವಿರದ ಒಂಬೈನೂರ ಅರವತ್ತು ಟಿಕೆಟ್ ಏನೋ ಬುಕ್ ಆಗಿತ್ತು ಆನ್ಲೈನಲ್ಲಿ, ಅಂದರೆ ಹೆಚ್ಚು ಕಡಿಮೆ ಎರಡು ಸಾವಿರ ಎರಡು ಸಾವಿರ ಟಿಕೆಟ್ ಬುಕ್ ಆಗಿತ್ತಲ್ಲ, ರಾಘಣ್ಣವ್ರಿಗೆಲ್ಲ ಗೊತ್ತಿದೆ. ಅಣ್ಣವ್ರ ಫಿಲಮ್ ರಿಲೀಸ್ ಮಾಡಿದಾಗ ಬೆಳಗ್ಗೆ ಐದು ಗಂಟೆ ನಾವು ಟಿಕೆಟ್ ಕೊಡಬೇಕು ಅಂತ ಅನೌನ್ಸ್ ಮಾಡಿದ್ರೆ ಒಂದೂವರೆ ಮೈಲಿ ಕ್ಯೂ ಇರೋದು. ಅವರು ಎರಡು ಸಾವಿರ ಟಿಕೆಟೇ ಕೊಡ್ತಾ ಇದ್ದಿದ್ದು ನಾವು. ಯಾಕಂದ್ರೆ ಎರಡು ಸಾವಿರ ಜನ ಎರಡು ಅಡಿಯಿಂದ ನಾಲ್ಕು ಸಾವಿರ ಅಡಿ ನಿಂತ್ಕೊಬೇಕಾದ್ರೆ ಕನಿಷ್ಠ ಪಕ್ಷ ಒಂದೂವರೆ ಕಿಲೋಮೀಟರ್ ಬೇಕೇ ಬೇಕು. ನಿಂತ್ಕೊಳ್ತಾ ಇದ್ರು ಕ್ಯೂ, ಟಿಕೆಟ್ ಕೊಡ್ತಾ ಇದ್ರು. ಅವಾಗ ಈ ಆನ್ಲೈನ್ ಯಾವ ಇಲ್ಲ. ಆಗ ಸುತ್ತಮುತ್ತ ಜನ ಪೇಪರ್ ಏನ್ ಹೇಳ್ತಾ ಇತ್ತು ಅಂದ್ರೆ, ಒಂದು ಮೈ ಒಂದು ಒಂದು ಮೈಲಿ ಒಂದೂವರೆ ಮೈಲಿ ಕ್ಯೂನಲ್ಲಿ ಟಿಕೆಟ್ ಅದು ಹಿಂಗಾಯ್ತು ಅಂತ ಹೆಮ್ಮೆ ಪಡುವಷ್ಟು ಖುಷಿ ಆಗ್ತಾ ಇತ್ತು. ಇವತ್ತು ಈ ಆನ್ಲೈನ್ ಡಿಜಿಟಲ್ ಬಂದಿದೆ, ನಿಮ್ದು ಎರಡ್ ಸಾವಿರ ಟಿಕೆಟ್ ಸೇಲ್ ಆಗಿದೆ, ಯಾರಿಗೂ ಗೊತ್ತಾಗೋದಿಲ್ಲ.
ಯಾರಿಗೂ ಗೊತ್ತಾಗಲೇ ಇಲ್ಲ. ಈ ಡಿಜಿಟಲ್ ಬಂದಿದೆ, ಎರಡ್ ಸಾವಿರ ಹೋಗಿದೆ, ಎರಡ್ ಸಾವಿರ ಟಿಕೆಟ್ ಸೇಲ್ ಆಯ್ತು, ನಮಗೆ ಏನು ಅನಿಸ್ತಾನೆ ಇಲ್ಲ. ಯಾಕಂದ್ರೆ ನಾವು ಐದು ಗಂಟೆ ಟಿಕೆಟ್ ಕೊಡ್ಬೇಕು ಅಂದ್ರೆ ನಾನು ಹನ್ನೆರಡು ಗಂಟೆ ಅಲ್ಲಿ ಮಲಗ್ತಾ ಇದ್ದೋ ನಾವು ಥಿಯೇಟರ್ನಲ್ಲಿ. ಹನ್ನೆ ಐದು ಗಂಟೆಗೆ ಅನೌನ್ಸ್ ಮಾಡಿದ್ರು ನಾವು ಮೂರು ಗಂಟೆಗೆ ಕೊಡ್ಬೇಕು ಟಿಕೆಟ್ನ, ಇಲ್ಲಾಂದ್ರೆ ಬಿಡ್ತಿರ್ಲಿಲ್ಲ ನಮ್ಮನ್ನ. ಇವೆಲ್ಲ ನಮ್ಮ ಅನುಭವ ಆಗಿದೆ ನಮ್ಗಳಿಗೆ. ಇವತ್ತು ಎರಡ್ ಸಾವಿರ ಟಿಕೆಟ್ ಆರಾಮಾಗಿ ಸೇಲ್ ಆಯ್ತು, ನಮ್ಗೇನು ಅನಿಸ್ತಾ ಇಲ್ಲ. ಆದ್ರೆ ಬೆಳಗ್ಗೆ ಹದಿನೇಳನೇ ತಾರೀಕು ಬೆಳಗ್ಗೆ ಕಂಟಿನ್ಯೂಸ್ ಆಗಿ ನಾ ನಮ್ಮ ಶೋನಲ್ಲಿ ಬೋರ್ಡನ್ನ, ಬಹಳ ದಿನ ಆಗಿತ್ತು ಬೋರ್ಡ್ಗಳನ್ನ, ಬೋರ್ಡ್ ನಾವು ಹಾಕೋದಕ್ಕೆ ಆಗ್ತಾನೆ ಇರ್ಲಿಲ್ಲ. ಸುಮ್ ಸುಮ್ಮನೆ ನಾವು ಹೌಸ್ಫುಲ್ ಆಗಿದೆ ಅಂತ ಬೋರ್ಡ್ ಹೆಂಗೆ ಹಾಕಕ್ಕಾಗತ್ತೆ? ಹೌಸ್ಫುಲ್ ಆದ್ರೆ ಹಾಕ್ಬೋದು. ಸೊ ಹದಿನೇಳನೇ ತಾರೀಕಿಂದ ಒಂದು ಕಂಟಿನ್ಯೂಸ್ ಆಗಿ ಐದು ದಿನ ನಿಂತು ಬೋರ್ಡ್ ಬೀಳಿ. ಇದು ಒಂದು ಸ್ವಲ್ಪ ಸೊ.